ನಮಸ್ಕಾರ, Nimma Halli Madhu ಮಾತಾಡ್ತಾ ಇರೋದು. ಬೋರ್ವೆಲ್ ಕೆಟ್ಟೋಗ್ಬಿಟ್ಟೈತೆ, ಬಂದು ನೋಡ್ಕೊಂಡು ಹೋದರು, ಎತ್ತುತ್ತೀನಿ ಅಂತ ಹೇಳಿದ್ದಾರೆ. ಒಂದು ಎಲ್ಲ ಪೂರ್ತಿ ಇದಾಗ್ಬಿಟ್ಟೈತೆ, ವೈರು ಪದೇ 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 ಸುಟ್ಟೋಯ್ತೈತು. ಯಾರೋ ಒಬ್ಬರು ಮಾಡ್ತಿರು ಕ್ಯಾನರ್ದವರು, ಅದು ಯಾಕೋ ಪ್ರಾಬ್ಲಮ್ ಆಗಿ ಈಗ ಬೇರೆಯವ್ರಿಗೆ ಹೇಳಿದ್ದೀವಿ. ಅವರೇನೋ ಈಗ ಹಣ ಎಲ್ಲ ಹೊಸ್ದೇ ಹಾಕ್ಸ್ಬಿಡಿ ಅಂತವ್ರೆ, ಬೇರೆ ಬೇರೆದ. ಅದಕ್ಕೆ ಟೆಕ್ಸ್ಮೋ ಹಾಕ್ಸ್ಬೋದ ರೈತರೆ? ನೀವು ನಿಮ್ಮ ಸಲಹೆಗೆ ಕಮೆಂಟ್ಸಲ್ಲಿದ್ದರೆ ಹೇಳಿ. ಟೆಕ್ಸ್ಮೋ ಕಂಪ್ನಿ ಹಾಕ್ಸೋದಾ ಇಲ್ಲ ಬೇರೆ ಕಂಪ್ನಿ ಹಾಕ್ಸೋದೋ ಏನು? ಈಗೆಲ್ಲನೂ ರೆಡಿ ಮಾಡಿಕೊಟ್ರು, ನೀಟಾಗಿ ಮಾಡಿಕೊಟ್ರು ಹೋಯ್ತೀನಿ ಅಂತ ಹೇಳೋರೆ. ಬಂದು ಹೋದರು ನೋಡಿಕೊಂಡು ನಾಳೆ ಎತ್ತುತ್ತೀವಿ ಅಂದವ್ರೆ. ಅಡಿಕೆ ಮರ ಎಲ್ಲ ಫಸ್ಲು ಬಿಟ್ಟೈತೆ, ಈ ಟೈಮಲ್ಲಿ ಹಿಂಗೆ ಆಗೈತೆ. ಮಳೆಗಾಲ ಬೇಕಾಗಿಲ್ಲ, ಬಟ್ ಏನಪ್ಪ ಅಂದರೆ ನಾವು ಜೀವಾಮೃತ ಅಂತ ಮಾಡ್ಕೊಂಡಿವಿ, ಆ ಜೀವಾಮೃತ ಕೊಡ್ಕೊಂಡು ಹೋಗ್ತೀವಿಲ್ಲ. ಯಾವುದೋ ಕೊಟ್ಟಿಗೆ ಗೊಬ್ಬರ ಹಾಕೋಕ್ಕಿಲ್ಲ, ಮತ್ತು ಯಾವುದೋ ರಾಸಾಯನಿಕನೂ ಬಳಸಲ್ಲ. ಅದ್ರ ಜೊತೆ ಬರೀ ಹಸಿರೆಲೆ ಗೊಬ್ಬರ ಮಾಡಿಕೊಂಡು ಅದ್ರೊಳಗೆ ಜೀವಾಮೃತ ಕೊಡ್ಕೊಂಡು ಹೋಗ್ತಾ ಇದೀವಿ. ಚೆನ್ನಾಗಿ ಬರ್ತದೆ ಅಡಿಕೆ ತೋಟ, ಯಾವ್ದಾರು ಲಾಸ್ ಆಗಿಲ್ಲ, ಚೆನ್ನಾಗೆಲ್ಲ ಈಗ ಕಡಿತಾವೆಲ್ಲ ನೀಟಾಗಿ. ನೋಡೋಣ, ದೇವ್ರು ತೋರಿಸ್ದಂಗಾಗಲಿ. ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Nimma Halli Madhu, ನಿಮ್ಮ ಹಳ್ಳಿ ಜೀವನ ಹೆಂಗಿರ್ತದೆ ಅಂತ ಡೈಲಿ ವೀಡಿಯೋ ಮಾಡಿ ಹಾಕ್ತಾಯಿರ್ತೀನಿ. ಅದ್ರಲ್ಲಿ ನನ್ನ ಹೆಂಡ್ತಿನೂ ಗುದ್ಲಿ ಹಿಡ್ಕೋತಾಳೆ, ಏನು ಅದ್ರಲ್ಲೂ ಯಾಕೆ ಈಗ ಈಗ ಬಿಸಾಕ್ತಾಳೆ ಎಲ್ಲ ಪೂರ್ತಿ ಚಾಕ್ ಚಾಕ್ ಅಂತ ಏನು ಒಂದೊಂದು ಇಟ್ಕೆ ಹೊಡಿತಾಳೆ. ಈಗ ವೀಡಿಯೋ ಮಾಡ್ತಾ ಇದ್ದೀನಿ ಅಂದ್ಬಿಟ್ಟು ಗುದ್ಲಿ ಇಟ್ಕೊಂಡಿರೋದು ದಿನ ಹಿಡ್ಕೊಬಿಡ್ತಾಳೆ ಅಂದ್ಕೊಂಡಿರಿ. ನೋಡೋರ್ಗೆ ಮಾತ್ರ ಗುದ್ಲಿಲಿ ಅಗಿತಾರೆ ಹಂಗೆ ತೋರಿಸ್ಕೊತಾಳೆ. ಆಮೇಲೆ ಆ ಗುದ್ಲಿ ಹಿಡಿಯೋಸಕ್ಕೆ ಮನೇಲಿ ಫೈಟ್ ಮಾಡ್ಬೇಕು ನಾನು, ಏನು ಹೊಸಿ ಬೈಯೋಕ್ಕಿಲ್ಲ, ಚಕ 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 ಅಂತ ಬೈತಾ ಇರ್ತಾಳೆ. ನೋಡೋರ್ಗೆ ಮಾತ್ರ ಹಿಂಗೆ ಅಗಿತಾರದು. ಅಲ್ಲಿ ಈರುಳ್ಳಿ ನಟ್ಟಿದ್ದು, ಈರುಳ್ಳಿ ಯಾಕೆ ನಟ್ಟಿದ್ದು ಅಂದರೆ
ರೀ ಒಂದು ಇಲ್ಲ,
ಸಣ್ಣ ಈರುಳ್ಳಿಯ. ನೀರು ಹಾಕ್ತಾನೆ ಹಾಳು ಮನೆದು ಎಲ್ಲ ಹಾಳು ಮಾಡಿದೀನಿ ನೀನು. ಒಂದು ಇಲ್ವಾ?
ಒಂದು ಸಿಗ್ತಾನೆ ಇಲ್ಲ.
ನೀರು ಗೆದ್ಲು ಗೆದ್ಲು ಎಲ್ಲ ತಿನ್ಕೊಬಿಟ್ಟವೆ, ಗೆದ್ಲುಳವೆ ತಿನ್ಕೊಳ್ಳಿ ಬಿಡು ಅತ್ತಾಗೆ.
ಓ ಗೆದ್ದೊಳ ತಿನ್ಕೊಂತದ.
ಪ್ರಕೃತಿ ಯಾವುದು ಅಲ್ಲೇ ಇದೆ. ಈ ಕಡೆ ನಟ್ಟಿದ್ದೀನಿ ನೋಡು, ಇಲ್ಲೆಲ್ಲೋ ಇತ್ತು ನೋಡಿದೆ ನಾನು, ಇಲ್ಲೆಲ್ಲೋ ನೋಡಿದೆ ಸತ್ತೆ ಒಳಗೆ, ಇಲ್ಲಿ ಇಲ್ಲವೇ ನೋಡು. ಫಸ್ಟು ಸತ್ತೆ ಕಿತ್ತಾಕೆ, ಸತ್ತೆ ಕಿತ್ತಾಕೆ, ಸತ್ತೆಯೋ. ಸಣ್ಣ ಈರುಳ್ಳಿ ಹಾಕಿದೋ ಎಲ್ಲ ನೀರು ಸರಿಯಾಗಿ ಕೊಡ್ದಾನೆ, ನೀರು ಹಾಕ್ತಾನೆ, ಮಳೆನೂ ಸರಿಯಾಗಿ ಹುಯ್ತಲ್ಲ ಕಡಿಕೆ. ಇವರು ಸರಿಯಾಗಿ ನೋಡಲ್ಲ, ಹಸ್ರುಗವೆ ಹಸ್ರುಗವೆ ಸತ್ಯ ಬಿಟ್ಬಿಟ್ಟು ಹೋಯ್ತಾಳೆ. ಅಣ್ಣ ಭಾರಿ ಇವಳು ಭಾರಿ ಹಿಂಸೆ ಕಣ. ನಾನು ಬೇರೆ ಕರ್ದು ಕರ್ದು ಎಲ್ಲಾರು ಕೆಲ್ಸಕ್ಕೆ ಹೋಗ್ತೀನಿ, ಬ್ರಷ್ ಕಟರ್ ತೊಗೊಂಡು ಇದು ತೊಗೊಂಡು ಹೋಯ್ತೀನಿ. ಇವಳು ಎಲ್ಲನ ಹಾಳು ಮಾಡಾಕ್ಬಿಟ್ಟಾಳೆ, ಏನೂ ಇಲ್ಲ ಅಲ್ಲಿ ಬಿಡು. ಈರುಳ್ಳಿ ಇಲ್ಲಕಂತೆ ಹೆಂಗೋ ಒಂದು ಟೈಮ್ ಬಿಸಿಬೇಳೆ ಬಾತ್ಕಾಗೋದು, ಅದನ್ನು ಹಾಳು ಮಾಡ್ತೈತೆ. ಹೋಗ್ಲಿ, ಅವಣ್ಣ ಸ್ವಾಮಿ ಅಣ್ಣ ಮಂಡ್ಯದಲ್ಲಿ ಕೊಟ್ಟಿದ್ಲಲ್ಲ, ಅದ ಇಲ್ವಾ? ಹಾಂ, ಮಂಡ್ಯದಿಂದ ಸ್ವಾಮಿ ಅಣ್ಣವ್ರು ಕೊಟ್ಟಿದ್ರಲ್ಲಪ್ಪ ತರಕಾರಿ ಬೀಜಗಳು.
ಹಾಂ.
ಹುಡುಕ್ತಾ ಇದೆಯಲ್ಲವ ತಾಯಿ, ನೆಟ್ಟಿರೋದು ನಿನ್ಗೆ ಗೊತ್ತಿಲ್ವಾ?
ನಟ್ಟದಲ್ಲಿ ನೀನೇ ಅದೆಲ್ಲಿ ನಿನಗೆ ಗೊತ್ತಿಲ್ಲ ನೋಡಲ್ಲಿ.
ಈ ಸತ್ತೆ ಒಳಗೆ ಎಲ್ಲಿ ಅಂತ ಕಂಡಿಡಿಯಕ್ಕಾಗದು, ಸತ್ತೆ ಒಳಗೆ ಎಲ್ಲಿ ಅಂತ ಕಂಡಿಡಿಯಕ್ಕಾಗದು.
ಹಾಂ, ಸತ್ತೆ ಏನು ಸತ್ತೆ ಕುಡ್ಡು ತಗೋ, ಕಿತ್ತಾಕು.
ಮಡ್ಗು ಮತ್ತು ಕೂಡ್ಲ
ಒಬ್ಬ ಗಂಡಸು ಒಬ್ಬ ಹೆಂಡತಿ ಜೊತೆ ಎಷ್ಟು ಬೇಯ್ದಾಡಬೇಕು ಅನ್ನೋದು ಗೊತ್ತಾಗಲಿ ಜನಗಳಿಗೂ. ಎಲ್ಲನೂ ಮಾಡ್ತೀನಿ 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 ಅಂದ್ಬಿಟ್ಟು ನಾನು ಕೇಮೆ ಮಾಡೋಕೆ ಹೋಗುವೆ. ನೋಡಿಲಿ ಎಲ್ಲಿ ಒದ್ದಾಡ್ಬೇಕು ನಾವು ಈಗ. ಇಲ್ಲಿ ಭಾರಿ ಹಿಂಸೆ ಕೊಡ್ತಾಳೆ.
ಬಿಡು ಮದು, ಅಡ್ಕೆ ಬತ್ತಾವ ಸಾಕು.
ಹಾಂ,
ಕೆಳಗಡೆ ಫಸ್ಲು ಏನು ನೋಡಿ ಮ್ಯಾಗಡೆ ಬತ್ತಾವಲ್ಲ ಅಡ್ಕೆ ಬಿಡು, ತಲೆ ಕೆಡ್ಸ್ಕೊಬ್ರ.
ಈಗ ಅದು ಕಿತ್ತಾಕೋವಾದ ಸತ್ತೆ ಎಲ್ಲ ಕಿತ್ತಾಕಿದ.
ಅದೇನನ್ಸತ್ತೆ ಕಿತ್ತಾಕಿರಿ.
ಹಾಂ,
ಇನ್ನು ನೀರು ಹೊಡಿದ ಹೋದ್ರೆ ಹಿಂಗೆ ತ್ಯಾಮಾಂಶ ಇರೋದು ಬೇಡವಾ?
ಅಲ್ಲ ಕಣೆ, ಆ ತರಕಾರಿ ಈಗ ಇದಿತ್ತಲ್ಲ ನೋಡವ್ವ, ಈ ಏನೋ ತರಕಾರಿ ಹಾಕಿದ್ವಲ್ಲ ಗಿಡ ಸಾಮು, ಹಬ್ಬ ಗಿಡಗಳು
ಅಲ್ಲೇ ಅಲ್ಲೇ ಹಪ್ತಾ ಮರಕ್ಕೆ.
ಮರ ಕಪ್ಪಿಸ್ತದೀಯಾ ಎಲ್ಲಿ?
ಹಾಂ,
ಇದೇನು ಗಿಡ ಇದು?
ಅಣ್ಣ ಕೊಟ್ಟಿದ್ದದು ಎಂಥದ್ದು ಎಂತಲ್ಲಪ್ಪ
ಹಬ್ಬ ಹಬ್ಬ ಪಡ್ಲ ಅದೇನೋ ಅಂದರು. ಇವೆರಡು ಮರಕ್ಕೂ ಒಂದು ಕಟ್ಬಿಟ್ಟು ವೀಳ್ಯದೆಲೆ ನೀಟಾಗಿ ನೋಡ್ಕೊ. ಮಟನ್ ಗಿಟನ್ ಸಾರದಾಗ ವೀಳ್ಯದೆಲೆ ತಿನ್ಕೊಳಕ್ಕಿರೋದ. ಏನೇನೋ ಮಾಡೀವಿ. ಪಪಾಯಿದು ಬೀಜ ಮಾಡವಳೆ, ನಿಂಬೆಹಣ್ಣು ಬೀಜ ಮಾಡವಳೆ, ಪರವಾಗಿಲ್ಲ. ಎಲ್ಲ ಮಾಡ್ಕೊಂಡು ಎಲ್ಲ ನಟ್ಕೊಂಡು ಮಾಡ್ಕೊಂಡು ಹೋಯ್ತಾವೆ. ಚೆಂಡು ಹೂವು ನೆನ್ನೆ ದೀಪಾವಳಿ ಹಬ್ಬ ಆ ಕಡೆ ಈ ಕಡೆ ಇದು ಹಬ್ಬಗಳು ಬಂದಾಗ ಆಯುಧ ಪೂಜೆಗಳು, ಚೆಂಡು ಗಿಡಗಳು ರೆಡಿ ಮಾಡ್ಕೊಂಡಿವಿ ಮನೆಗೆ, ನಮ್ಮ ಮನೆಗೆ ಚೆಂಡು ಹೂವು ಆಗಲಿ ಅಂತ. ಔಷಧಿ ಕ್ಯಾನ್ ಅನ್ಕೊಬೇಡಿ, ಇದು ಜೀವಾಮೃತ ಫ್ರೈ ಕೊಡೋಕೆ ಮಡಿಕೊಂಡಿರೋದು. ಔಷಧಿ ಗಿೌಷ್ಧಿ ಹೊಡೆಯಲ್ಲ ನಾವು. ಇಲ್ಲಿ ನಾಟಿ ಹಸು ಗಂಧ ಅದೇ, ಮನೇಲಿ ಒಂದು ನಾಟಿ ಹಸು ತಗೊಂಡಿವಿ. ಹೆಂಗೋ ಮಾಡ್ಕೊಂಡು ಬರ್ತಾವಿ. ನೀವು ನೋಡಬೇಡಿ ಮಸಿ, ನೋಡತಕ್ಕಾಗೆ ನಮ್ಮನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಗೂ ಓಸಿ ನಾವು ಓಸಿ ಪರಿಚಯ ಆಯ್ತೀವಿ. ಒಂದು ಕುಟುಂಬ ಹೆಂಗೆ ಒಂದು ಹಸು ಹಿಡ್ಕೊಂಡು ಹೆಂಗೆ ಬಾಳ್ವೆ ಮಾಡ್ಬೋದನ್ನ ನಾನು ಹಾಕ್ತಾ ಹೋಯ್ತೀನಿ. ಬೈಬೇಡಿ, ನೀನು ಹಿಂಗೆ ಮಾತಾಡ್ತಾನೆ ಇವನು ಅಂತ. ಒಳಗಡೆ ಸತ್ಯನ ಹೇಳ್ತೀವಿ, ಇಲ್ಲಿ ಏನು ಸುಳ್ಳು ಹೇಳ್ಬಿಟ್ಟು ವ್ಯೂಸ್ ಹೋಗಲಿ ಅದು ಹೋಗಲಿ ಅಂತ ಮಾಡೋಕೆ ಹೋಗಿಲ್ಲ. ಸತ್ಯನ ಮಾತಾಡ್ತಾ ಜನಗಳಿಗೆ ಸತ್ಯ ತಿಳಿಸ್ಬೇಕು ಅಂದ್ಬಿಟ್ಟು ನಿಂತೀನಿ. ಮಲ್ಲಿಗೆ ಗಿಡ ನೆಟ್ಟಿದ್ವಲ್ಲ, ಏನಾದ್ವಲ್ಲ ಲಕ್ಷ್ಮಿ ಇಲ್ಲಿ ನಮ್ಮ ತೋಟದ್ದು ಇಲ್ಲೈತಾ? ಹಾಂ, ಇದ್ಗೋ ಹುಳ ತಿಂತಾದೆ, ಅದೊಂಚೂರು ದಸಪರಣಿ ಮಾಡಿದ್ವಲ್ಲ, ಅದು ಒಂದು ಸ್ವಲ್ಪ ಹೊಡಿಬೇಕಾಯ್ತು. ಆನಂದ್ ಅವರು ನಮಗೆ ಇದು ಕೊಟ್ಟಿದ್ರಲ್ಲ, ಇಲ್ಲ ಅದು
ಗ್ಯಾರೇಜಿಲ್ಲ.
ಎರೆಜಲ ಎರೆಜಲ ಅಂತ ಒಂದು ಸ್ವಲ್ಪ ತಗೊಂಬಂದಿದ್ದು.
ಇವು ಕೊಟ್ಟರೆ ನಿಂಬೆಹಣ್ಣು ಗಿಡಗಳಿಗೆ ಅದು ಎರೆಜಲನ ಚೆನ್ನಾಗೆ ಗ್ರೋತ್ ಆಯ್ತವೆ, ನಿಂಬೆಹಣ್ಣು ಗಿಡ ಎಲ್ಲ ಚೆನ್ನಾಗಿ ಬರ್ತವೆ. ಅದನ್ನು ಮಾಡ್ತಾಯಿದ್ದೀವಿ. ನೋಡಿ, ಇದು ಹಳೆ ತೋಟ ನಮ್ಮದು. ಹಳೆ ತೋಟಕ್ಕೆ ಏನೂ ಹಾಕಿಲ್ಲ ನಾವು, ಬರೀ ವೆಲ್ವೆಂಟ್ ಬಿನೀಸು ಮತ್ತು ಇದು ವೆಲ್ವೆಂಟು ಕಾಳು ಹಾಕಿದ್ದೀವಿ, ಅದು ನೈಟ್ರೋಜನ್ ಫಿಕ್ಸೆಟ್ಸು, ಅದ್ರ ಜೊತೆಗೆ ಉಳ್ಳಿ, ಜೀವಾಮೃತ, ಇಷ್ಟು ಮಾಡ್ತಾ ಇಳುವರಿ ತಗೋತಾ ಇರೋದು. ನೋಡ್ಬೋದು ನೀವು ನಮ್ಮ ತೋಟನ. ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೋಬೇಕು ನೀವು. ಹಾಂ, ಮರ್ತ್ಕೊಬಿಟ್ಟಿರಿ. ಹಾಂ, Nimma Halli Madhu ಗೌಡ, ಹಳ್ಳಿ ಮಧು ಗೌಡ ಅಂತ ಯೂಟ್ಯೂಬ್ ಚಾನಲ್ ಹೆಸರು ಇಟ್ಟಿದ್ದೀನಿ ಕನ್ನಡದಲ್ಲಿ. ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕೆ ಅಲ್ಲಿ ಇಲ್ಲಿ ಹೋಗಿ 10,000 20,000 ರೂಪಾಯಿಗೆ ಕೆಲ್ಸಕ್ಕೆ ಹೋಗಬೇಡಿ. ನಿಮ್ಮ ಮನೇಲಿ ಅಪ್ಪ ಏನಾರು 1 ಎಕರೆ ಮಡಗಿದ್ರೆ ಅದರಲ್ಲಿ ಎಲ್ಲ ಏನೇನೆಲ್ಲ ಮಾಡ್ಬೋದು ಅನ್ನೋದು ತೋರಿಸ್ತಾ ಹೋಗ್ತೀನಿ. ಅಡಿಕೆ ತೋಟದೊಳಗೆ ಬರೀ ಅಡಿಕೆ ತೋಟ ಮಾತ್ರ ಮಾಡಬೇಡಿ, ಕೋಕೋ ಗಿಡಗಳು ನಡಿ. ಆಮೇಲೆ ಇದಕ್ಕೆ ಮೆಣಸನ್ನು ಆರ್ಡ್ರ್ ಮಾಡಿದ್ದೀವಿ, ಮೆಣಸಿನ ಸಸಿನೂ ಕೂಡ ನೆಕ್ಸ್ಟ್ ಕುಣಿಸ್ತಾ ಇದೀವಿ ಇದಕ್ಕೆ. ಸೊ 1 ಎಕರೆಯಲ್ಲಿ ಏನೆಲ್ಲ ಮಾಡ್ಬೋದು ಅನ್ನೋ ನೋಡಿ. ಆಗಲೇ ಕೋಕೋ ಗಿಡ ಎಷ್ಟು ಚೆನ್ನಾಗಿ ಬರ್ತೈತೆ, ಎಲ್ಲ ದೊಡ್ಡವಾಯ್ತಾವೆ. ಯಾಕೋ ಒಂದು ಗಿಡ ಒಂಚೂರು ಮಂಕಾಗ್ಬಿಟ್ಟದೆ ಇದು. ಎಲ್ಲ ಚೆನ್ನಾಗಿ ಆರೋಗ್ಯವಾಗವೆ ಒಟ್ಲು ಗಿಡಗಳು. ಮಾಡಿ ಎಲ್ಲರಿಗೂ ನಮಸ್ಕಾರ. ಮತ್ತೊಮ್ಮೆ ಕೇಳ್ಕೊತಾ ಇದ್ದೀನಿ, ಏನೇ ಇದ್ದರೂ ನಿಮ್ಮ ಹಳ್ಳಿ ಮಧು ಅವ್ರಿಗೆ ಹೇಳಿ. ನನಗೂ ಒಂದು ಸ್ವಲ್ಪ ಸುಭಾಷ್ ಪಾಳೇಕರ್ ಕೃಷಿನ ಮಾಡ್ತಾಯಿದ್ದೀನಿ, ಅದನ್ನು ಕೂಡ ಜೊತೆ ಜೊತೆಲಿ ಇದ್ರ ಜೊತೆಗೆ ಅದನ್ನು ಹೇಳ್ತಾ ಹೋಗ್ತೀನಿ. ನಮ್ಮ ತೋಟದ್ದು ನನಗೆ ಕಂಟೆಂಟ್ನ ಹುಡಿಕೊಂಡು ಹೊರಗಡೆ ಹೋಗೋಕ್ಕಾಯ್ಕಿಲ್ಲ, ನಾವೇ ಕಂಟೆಂಟ್ ಕ್ರಿಯೇಟ್ ಮಾಡ್ಕೊತೀನಿ. ನಮ್ಮ ಫ್ಯಾಮಿಲಿಯಿಂದ ನೈಜವಾದ ವರದಿಯನ್ನು ನಿಮ್ಗೆ ಕೊಡ್ತಾ ಹೋಗ್ತೀನಿ. ಮಾಡಿ. ಹಾಂ, ನೋಡಿ ಜೀವಾಮೃತನ ನಾವಿರೋ ತಿರುಗಿಸಿದಾಗ ಹೆಂಗೆ ಬಂದು ಇಲ್ಲೆಲ್ಲ ಮಣ್ಣೆ ಎಷ್ಟು ಚೆನ್ನಾಗಿ ಸ್ಮೂತ್ ಮಾಡೋಕ್ಕಿದೆ ತೋರಿಸ್ತೀನಿ ನೋಡಿ ನಿಮಗೀಗ. ಕೈಲಿ ಕೀಳುವ ಅಂದರೆ ಜೀವಾಮೃತಕ್ಕೆ ತಾಕತ್ತೈತೆ ಅಂತ ನಿಮ್ಗೆ ಹೇಳ್ತಾ ಇರೋದು. ನೋಡಿ ಇಲ್ಲಿ ಮಣ್ಣು ಎಷ್ಟು ಚೆನ್ನಾಗಿ ಬರುತ್ತಾಗದೆ. ಎಲ್ಲ ಮಣ್ಣು ಜೀವಾಮೃತ ಬಿದ್ದಿದ್ದ ಜಾಗ ಸ್ಮೂತಾಗಿರ್ತದೆ. ಮಾಡಬೇಕು, ಒಳ್ಳೆ ಅದ್ಭುತವಾಗಿ ತೋಟ ಬರ್ತದೆ. ಮರಗಳು ನೋಡಿ, ಇವೆಲ್ಲ ರಾಸಾಯನಿಕ ಬಳಸಲ್ಲ ನಾವು, ಚೆನ್ನಾಗೇ ಗ್ರೋತ್ ಐತೆ ಮಾತ್ರ, ಅದರಲ್ಲಿ ಎರಡು ಮಾತಿಲ್ಲ. ಕಸ ಕಡ್ಡಿಗಳೆಲ್ಲ ಎತ್ತೋದು ಅವೆಲ್ಲ ಏನು ಮಾಡಲ್ಲ, ಎಲ್ಲ ಎಲ್ಲಿ ಬಿದ್ದಿತ್ತು ಅಲ್ಲೇ ಇರ್ತದೆ, ಅಲ್ಲೇ ಹುಮ್ಮಸ್ ಕ್ರಿಯೇಟ್ ಆಗಬೇಕು. ನಿಂಬೆಹಣ್ಣು ಗಿಡಕ್ಕೆ ಒಂದು ಸ್ವಲ್ಪ ಎರೆಜಲ ಹೊಡಿಬೇಕು ಲಕ್ಷ್ಮಿ. ಮಾಡಿ ಎಲ್ಲರೂ ದಯವಿಟ್ಟು. ಪ್ರಕೃತಿಗೆ ಔಷಧಿ ಹೊಡಿಲಿಲ್ಲ ಅಂದರೆ ಪ್ರಕೃತಿ ಮಾತೆಯನ್ನು ಕಾಪಾಡೋಕ್ಕೆ ಅಂತಲೇ ಕೆಲವು ಪ್ರಾಣಿಗಳು ಬರ್ತವೆ, ಚಿಟ್ಟೆಗಳು. ನೋಡಿ ಅದಕ್ಕೆ ಎಷ್ಟು ಆನಂದವಾಗಿ ಬಂದು ನೀವು ವಿಷ ಹೊಡೆದ್ಬಿಟ್ರೆ ಅದು ಬರಲ್ಲ. ಅದು ಬಂದು ಆಟ ಆಡ್ತೈತೆ ಇದು. ಬೆಳಗ್ಗೆ ಹೊತ್ತು ಒಂದು ಸ್ವಲ್ಪ ಬಂದರೆ ಚಿಟ್ಟೆಗಳೆಲ್ಲ ಈ ಥರ ನಮ್ಗೆ ನೋಡಿ ಎಷ್ಟು ಹತ್ರಕ್ಕೆ ಬಂದು ಹೆಂಗೆ ಆಟ ಆಡ್ತದೆ. ಹಾಂ, ಅದು ಖುಷಿ. ಅಲ್ಲಿ ಔಷಧಿ ಹೊಡೆದಿಲ್ಲ ನಾವು. ಎಲ್ಲ ಬಂದು ಆಟ ಆಡ್ಬಿಟ್ಟು ಪ್ರಕೃತಿಲಿ ಇವೆಲ್ಲ ಇರಬೇಕು, ಚೆನ್ನಾಗಿರ್ತದೆ ಜೀವನ. ನಮ್ಮ ಮಕ್ಳುಗಳಿಗೋಸ್ಕರ ನಾಟಿ ಹಾಲು ಮನೇಲಿ ಅದನ್ನೂ ತೋರಿಸ್ತೀನಿ ನಿಮಗೆ ನಾಟಿ ಹಾಲ್ದು ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ಹಾಕ್ತಾ ಹೋಗ್ತಿರ್ತೀನಿ. ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಂ, Nimma Halli Madhu YouTube channel. ಅವ್ವ ಸುಸ್ತಾಗೋದಾ?